ನಮಸ್ಕಾರ ವೀಕ್ಷಕರೇ, News Four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಏನು ಸಿದ್ದರಾಮಯ್ಯ ಟೀಮ್ ಒಂದು ಸ್ಟ್ರಾಟಜಿಯನ್ನ ಮಾಡಿದ್ರು, ಒಂದು ಏನು ಭಯ ಬಿಗ್ ಸ್ಟ್ರಾಟಜಿಯನ್ನ ಮಾಡಿ ಮೂರು ಜನ ಡಿ ಸಿ ಎಂಗಳ ಹುದ್ದೆಯನ್ನ, ಅಂದ್ರೆ ಸಮುದಾಯವಾರು ಹುದ್ದೆಗಳನ್ನ ಕೊಡಬೇಕು ನೀವು, ಆಗ ಮಾತ್ರ ನಾವು ಒಳ್ಳೆ ರಿಸಲ್ಟ್ ಅನ್ನ ಕೊಡ್ಲಿಕ್ಕೆ ಸಾಧ್ಯ ಅನ್ನೋ ಒಂದು ಸ್ಟ್ರಾಟಜಿಯನ್ನ ಮಾಡ್ಕೊಂಡು ಕೇಂದ್ರದ ಮುಂದೋಗಿ ಅಥವಾ ಸಾರಿ ಹೈಕಮಾಂಡ್ ಮುಂದೋಗಿ ನಿಂತಿದ್ರು. ಆದ್ರೆ ಹೈಕಮಾಂಡ್ ಏನು ಉತ್ತರವನ್ನ ಕೊಟ್ಟಿದೆ, ಅದಕ್ಕೆ ಯಾವ ತರ ಚೆಕ್ ಮೇಟ್ನ ಡಿ ಕೆ she ಇಟ್ಟಿದ್ದಾರೆ, ಎಲ್ಲವನ್ನ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಡಿ ಕೆ ಶಿವಕುಮಾರ್ ಅಧಿಕಾರವನ್ನ ಮೊಟಕುಗೊಳಿಸ್ಬೇಕು ಅಂತ, ಡಿ ಕೆ ಶಿವಕುಮಾರ್ ಅವರ ಅಧಿಕಾರವನ್ನ ಮೊಟಕುಗೊಳಿಸ್ಬೇಕು, ಅವ್ರ ಕೈಲಿರೋ ಅಧಿಕಾರವನ್ನ ಕಿತ್ಕೋಬೇಕು ಅನ್ನುವ ಕಾರಣಕ್ಕೆ, ಅವರ ವೇಗಕ್ಕೆ ಏನೋ ಸ್ಪೀಡ್ ಇದೆ, ಸ್ಪೀಡ್ಗೆ ಬ್ರೇಕ್ ಹಾಕಬೇಕು ಅನ್ನುವ ಕಾರಣಕ್ಕೆ ಸಿದ್ದರಾಮಯ್ಯ ಅಂಡ್ ಟೀಮ್ ಒಂದು ಭಯಂಕರವಾದಂಥ ಸ್ಟ್ರಾಟಜಿಯನ್ನು ಹೇಳಿತು. ಆತನ ಹಿಂಬಾಲಕರ ಹೆಗಲ ಮೇಲೆ ಬಂದೂಕನ್ನ ಇಟ್ಟು ಡಿ ಕೆ ಶಿಗೆ ಗುರಿ ಮಾಡಿ ಶೂಟ್ ಮಾಡಲಿಕ್ಕೆ ಹೊರತು. ಆದರೆ ಹೈಕಮಾಂಡ್ ಅಂಗಳದಲ್ಲಿ ಆ ಎಲ್ಲ ಗುಂಡುಗಳು ಟುಸ್ ಆಗಿದ್ದಾವೆ, ಟುಸ್ ಪಟಾಕಿ ಆಗಿದ್ದಾವೆ. ಕಾರಣ ಏನು? ಕಾರಣ ಏನಂದ್ರೆ ಡಿ ಕೆ ಶಿವಕುಮಾರ್ ಹೈಕಮಾಂಡ್ ಅಲ್ಲಿ ಇವ್ರಿಗಿಂತಲೂ ಉತ್ತಮ ಬಾಂಧವ್ಯವನ್ನು ಹೊಂದಿದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ. ಕಾರಣ ಏನಂದ್ರೆ ಹೈ ಕಾಂಗ್ರೆಸ್ಗೆ ಯಾವಾಗಲೇ ಸಂಕಷ್ಟ ಅಂದ್ರೂ ಎದೆ ಕೊಟ್ಟು ನಿಲ್ತಕ್ಕಂಥ ಒಬ್ಬ ನಾಯಕ ಅಂದ್ರೆ ಅದು ಡಿ ಕೆ ಶಿವಕುಮಾರ್. ಅದು ಏನೇ ಆಗಿರ್ಬೋದು, ಎಷ್ಟೇ ಸರಿ ಒತ್ತಡಗಳು ಬರ್ಬೋದು ಅವ್ರ ಮೇಲೆ, ಆದ್ರೂ ಕೂಡ ಅವರು ಅವರಿಗೆ ಬಗ್ತಕ್ಕಂಥ ಕೆಲಸವನ್ನ ಮಾಡಲ್ಲ. ಹೈಕಮಾಂಡ್ ಪರವಾಗಿ ತಾನು ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯನೋ ಅದನ್ನ ಹೇಳ್ತಾರೆ. ಜೊತೆಗೆ ಹೈಕಮಾಂಡ್ ಹೇಳಿದ ಕೆಲಸವನ್ನ ಚಾಚು ತಪ್ಪದೆ ತಲೆ ಬಗ್ಸಿ ಮಾಡ್ತಾರೆ. ಆ ಕಾರಣಕ್ಕೆ ಹೈಕಮಾಂಡ್ಗೆ ಡಿ ಕೆ she ಅಂದ್ರೆ ಒಂದು ರೀತಿ ಪ್ರೀತಿ, ವಿಶ್ವಾಸ. ಹಾಗಾಗಿ ಇವರು ನಮಗೆ ಮೂರು ಡಿ ಸಿ ಎಂ ಹುದ್ದೆಯನ್ನು ಸೃಷ್ಟಿ ಮಾಡಲೇಬೇಕು, ನೀವು ಸಮುದಾಯವಾರು ಡಿ ಸಿ ಎಂ ಹುದ್ದೆಯನ್ನು ಸೃಷ್ಟಿ ಮಾಡಬೇಕು. ದಲಿತರು ಇದುವರೆಗೂ ಸಿ ಎಂ ಆಗಿಲ್ಲ, ಡಿ ಸಿ ಎಂ ಆಗಿಲ್ಲ, ಅವ್ರಿಗೊಂದು ಹುದ್ದೆಯನ್ನು ನೀವು ಕೊಡಲೇಬೇಕು, ಮೊದಲು ದಲಿತರಿಗೆ ಡಿ ಸಿ ಎಂ ಮಾಡಲೇಬೇಕು ಅಂತ ಆ ಪಟ್ಟನ್ನ ಹಿಡಿದು ನಾಯಕರಿಗೆ, ಹೈಕಮಾಂಡ್ ನಾಯಕರ ಹತ್ರ ಮನವಿಯನ್ನ ಇಟ್ಟಿದ್ರು. ಆದರೆ ಹೈಕಮಾಂಡ್ ಅದಕ್ಕೆ ಕಟ್ಟುನಿಟ್ಟಿನ ಆಜ್ಞೆಯನ್ನ ಮಾಡಿದೆ, ನೀವು ಯಾವುದೇ ಕಾರಣಕ್ಕೂ ಇನ್ನ ಎಲ್ಲೂ ಹೊರಗಡೆ ಸೊಲ್ಲೆತ್ತುವಂತಿಲ್ಲ, ಡಿ ಸಿ ಎಂ ಅನ್ನೋ ಉಸಿರನ್ನು ಕೂಡ ನೀವು ಎತ್ತುವಂತಿಲ್ಲ, ನಮಗೆ ಯಾರಿಗೆ ಏನ್ ಮಾಡಬೇಕು ಅಂತ ಗೊತ್ತು, ನಾವು ಅವರನ್ನ ಮಾಡ್ತೇವೆ. ಜೊತೆಗೆ ಇನ್ನೊಂದೇನಂದ್ರೆ ಅದ್ರ ಜೊತೆಗೆ ಒಂದು ಬಿಗ್ ಟಾಸ್ಕ್ ಕೊಟ್ಟಿದೆ. ಆ ಒಂದು ಬಿಗ್ ಟಾಸ್ಕ್ ಕೊಟ್ಟಿದೆಯಲ್ಲ, ಅದು ಇಂಪಾರ್ಟೆಂಟ್. ಇಲ್ಲಿ ನೀವು ಮುಂದೆ ಯಾವ್ದಾದ್ರು ಅಧಿಕಾರವನ್ನ ಪಡ್ಕೊಳ್ಳೋದಿರ್ಲಿ, ನೀವು ಇರೋ ಮಂತ್ರಿಗಿರಿಯನ್ನ ಉಳಿಸ್ಕೋಬೇಕು ಅಂದ್ರೂ ಕೂಡ, ನೀವಿರೋ ಮಂತ್ರಿಗಿರಿಯನ್ನ ಉಳಿಸ್ಕೋಬೇಕು ಅಂದ್ರೂ ಕೂಡ ನಾವು ಕೊಟ್ಟಂತ ಏನು ಟಾಸ್ಕ್ ಇದೆ ಇದು, ಈ ಟಾಸ್ಕ್ನ ನೀವು ಕಂಪ್ಲೀಟ್ ಮಾಡಬೇಕು. ಯಾವ ಟಾಸ್ಕ್ ಹಾಗಾದ್ರೆ? ಏನ್ ಟಾಸ್ಕ್ ಅನ್ನು ಕೊಟ್ಟರು? ಈ ಟಾಸ್ಕ್ ಯಾವ ತರ ಆಯ್ತು?
ಒಂದೊಂದು ಕ್ಷೇತ್ರಕ್ಕೆ ಒಬ್ಬೊಬ್ಬ ಮಂತ್ರಿಯನ್ನ ಉಸ್ತುವಾರಿಯಾಗಿ ಮಾಡ್ತೀವಿ. ಒಬ್ಬರು ಅಥವಾ ಇಬ್ಬರು ಉಸ್ತುವಾರಿಗಳನ್ನ ನಿಮ್ಮ ನೇಮಿಸ್ತೇವೆ ನಾವು. ನಿಮ್ಮ ಜಿಲ್ಲೆಗಳಲ್ಲಿ ನಿಮ್ಮ ಉಸ್ತುವಾರಿಗಳಲ್ಲಿ ನಡೀತಿರ್ತಕ್ಕಂಥ ಚುನಾವಣೆಯಲ್ಲಿ ನೀವು ಗೆಲ್ಲಿಸಲೇಬೇಕು, ನೀವು ಗೆಲ್ಲೇಬೇಕು, ಸೋಲೋ ಮಾತೇ ಇಲ್ಲ. ಸೋತ್ರೆ ನಿಮ್ಮ ಉಸ್ತುವಾರಿ, ನಿಮ್ಮ ಮಂತ್ರಿಗಿರಿ ಹೋಗುತ್ತೆ ಅನ್ನೋ ಕಂಡೀಷನ್ ಆಗಿದೆ. ಈಗ ಭಯಂಕರವಾಗಿ ಕೂಗಾಡ್ತಾ ಇದ್ರಲ್ಲ ರಾಜಣ್ಣ, ಕೆ ಎಂ ರಾಜಣ್ಣ, ಏನ್ ಮಾಡ್ತಾರೆ? ಹಾಸನಲ್ಲಿ ಇವರು ಕಾಂಗ್ರೆಸ್ ಕ್ಯಾಂಡಿಡೇಟ್ ಗೆಲ್ಲಿಸಲೇಬೇಕು. In case J D S candidate, J D S B J P ಸಮ್ಮಿಶ್ರ ಕ್ಯಾಂಡಿಡೇಟ್ ಏನಾಗ್ತಾ ಇದ್ದಾರೆ ಅವರಿಬ್ರು ಸೇರಿ, ಆ ಕ್ಯಾಂಡಿಡೇಟ್ ಗೆದ್ದಿದ್ದೇ ಆದ್ರೆ ರಾಜಣ್ಣ ಅವರು ಮಂತ್ರಿಯಾಗಿ ಉಳಿಯೋದೇ ಕಷ್ಟ. ಇನ್ನು ಉಪಮುಖ್ಯಮಂತ್ರಿ ಎಲ್ಲಾಗ್ತಾರೆ? ಉಪಮುಖ್ಯಮಂತ್ರಿ ಕಾನ್ಸ್ ಭಯಂಕರವಾಗಿ ಕಾಣ್ತಿದ್ದಾರೆ. ಅದಕ್ಕೆ ಹೈಕಮಾಂಡ್ ಕೂಡ ಅಷ್ಟೇ ಕಷ್ಟದ ಟಾಸ್ಕ್ ಅನ್ನ ಕೊಟ್ಟಿದೆ. ನೀವು ಉಪಮುಖ್ಯಮಂತ್ರಿ ಆಗೋದು ಬೇಡ, ಮಂತ್ರಿಯಾಗಿ ಉಳಿಬೇಕು ಅಂದ್ರೆ ಈ ಟಾಸ್ಕ್ ಕಂಪ್ಲೀಟ್ ಆಗಬೇಕು, ಇಲ್ಲ ಅಂದ್ರೆ ಹೊಸಬರಿಗೆ ಬೇರೆಯವ್ರಿಗೆ ಅವಕಾಶವನ್ನ ಕೊಡ್ತೇವೆ. ಯಾಕೆಂದ್ರೆ ನೂರ ಮೂವತ್ತಾರು ಜನ ಗೆದ್ದರಲ್ಲಿ ಟೋಟ್ಲಿ ಇಬ್ರು ಇಂಡಿಪೆಂಡೆಂಟ್ ಸೇರಿ ನೂರ ಮೂವತ್ತೆಂಟು ಜನ, ಹಾಗಾಗಿ ಎಲ್ರಿಗೂ ಅವಕಾಶ ಕೊಡಬೇಕು. ಆ ಕಾರಣಕ್ಕೆ ಈ ಟಾಸ್ಕ್ ಕೊಡ್ತೀವಿ, ಈ ಟಾಸ್ಕ್ ಕಂಪ್ಲೀಟ್ ಮಾಡಿ. ಹೇಗೆ ಗೆಲ್ಲಿಸ್ತಾರೋ ಬಿಡ್ತಾರೋ ನಮಗೆ ಗೊತ್ತಿಲ್ಲ. ನಿಮ್ಮ ಕ್ಷೇತ್ರದಲ್ಲಿ ಎಂ ಪಿ ಗೆಲ್ಲಬೇಕಷ್ಟೇ. ಯಾರ್ಯಾರು ಮಂತ್ರಿಗಳಿದ್ದೀರಾ ನಿಮ್ಮೆಲ್ಲ ಕ್ಷೇತ್ರಗಳಲ್ಲಿ ನೀವು ನಿಲ್ತಿರೋ, ನಿಮ್ಮ ಕಡೆಯವ್ರು ನಿಲ್ತಿರೋ ಅಥವಾ ಯಾರು ನಿಲ್ಲಿಸ್ತೀರೋ, ಆದರೆ ಅವರು ನಾವು ನಿಲ್ಲಿಸಿದಂಥ ಕ್ಯಾಂಡಿಡೇಟ್ ಇರ್ತಾರೆ, ಅವ್ರು ಗೆಲ್ಲಬೇಕು. ಇನ್ನು ನಾವು ಬೆಳಗಾವಿ ವಿಚಾರಕ್ಕೆ ಹೋದರೆ ಬೆಳಗಾವಿಯಲ್ಲಿ ಸತೀಶ್ ಜಾರಕಿಹೊಳಿ ಅವರು ಉಸ್ತುವಾರಿ. ಅಲ್ಲಿ ಏನೇ ಆದರೂ ಕೂಡ ಈ ಮಂಗಳ ಅಂಗಡಿಯವರಲ್ಲಿ ಈಗ ಎಂ ಪಿ ಆಗಿದ್ದಾರೆ. ಜೊತೆಗೆ B J P M P ಅಂತ ಅಂದ ತಕ್ಷಣ ಅಲ್ಲಿ ಬಿ ಜೆ ಪಿ ಕೂಡ ಒಂದು ರೀತಿ ಸ್ಟ್ರಾಂಗ್ ಇದೆ. ಬಿ ಜೆ ಪಿ ಅಷ್ಟೊಂದು ವೀಕಿಲ್ಲ, ಹೆಚ್ಚು ಇವರು ಕಾಂಗ್ರೆಸ್ ಎಂ ಎಲ್ ಎಗಳನ್ನು ಗೆದ್ದಿರ್ಬೋದು, ಶಾಸಕರಿರ್ಬೋದು, ಆದರೆ ಎಂ ಪಿಯನ್ನು ಗೆಲ್ಲೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಅಲ್ಲಿ ಅದಲ್ಲದೆ ಈ ಸರಿ ಇನ್ನೊಂದೇನೆಂದರೆ ಬಿ ಜೆ ಪಿಯವರು ಭಯಾನಕವಾದಂಥ ಒಂದು ದೊಡ್ಡ ಇದನ್ನೇ ಕೊಡ್ತಾ ಇದ್ದಾರೆ. ಏನಂದರೆ ಅಲ್ಲಿ ಇದೇ ಜಾರಕಿಹೊಳಿ ಕುಟುಂಬದ ಬಾಲಚಂದ್ರ ಜಾರಕಿಹೊಳಿಯನ್ನ ಕ್ಯಾಂಡಿಡೇಟ್ ಮಾಡ್ತಿದ್ದಾರೆ. ಇದುವರೆಗೆ ಈ ಜಾರಕಿಹೊಳಿ ಕುಟುಂಬ ಹೇಗೆ ಅಂದ್ರೆ ಅಣ್ಣ ನಿಂತಾಗ ತಮ್ಮ ಡ್ರಾಮಾ ಮಾಡೋದು, ತಮ್ಮ ನಿಂತಾಗ ಅಣ್ಣ ಡ್ರಾಮಾ ಮಾಡೋದು, ಹೀಗೆ ಮಾಡಿ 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 ಚುನಾವಣೆಯನ್ನು ಗೆಲ್ತಾ ಬರ್ತಿದ್ದಾರೆ. ಅಣ್ಣ ನಿಂತಾಗ ತಮ್ಮ ಕ್ಯಾಂಡಿಡೇಟ್ ಆಗೋದು, ತಮ್ಮನ ಗೆಲ್ಸೋದು, ಅಣ್ಣ ಗೆಲ್ಬೇಕು ಅಂತ ಅಂದಾಗ ತಮ್ಮ ವೀಕ್ ಆಗೋದು, ಈ ತರ ಮಾಡ್ಕೊಂಡೇ ರಾಜಕಾರಣವನ್ನು ಮಾಡ್ಕೊಂಡು ಬಂದ್ರು ಮೂರು ಪಕ್ಷಗಳಲ್ಲಿ ಇದ್ಕೊಂಡು. ಬಟ್ ಈ ಸರಿ ಹಾಗಾಗತ್ತಾ? ಈ ಸರಿ ಇಲ್ಲ ಅವ್ರ ತಮ್ಮ ಸೋಲ್ಬೇಕು, ಇಲ್ಲ ಜಾರಕಿಹೊಳಿ ಅವ್ರ ಮಂತ್ರಿ ಪದವಿಯನ್ನು ಕಳ್ಕೋಬೇಕು, ಎರಡರೊಳಗೊಂದು ಹಾಗೆ ಆಗುತ್ತೆ. ಕಾರಣ ಏನಂದ್ರೆ ಈ ಸ್ಟ್ರಾಟಜಿ ಆ ಥರ ಇದೆ, ಈ ಟಾಸ್ಕ್ ಆ ಥರ ಇದೆ. ಯಾರು ಯಾರ ಉಸ್ತುವಾರಿಯಲ್ಲಿ ಲೋಕಸಭಾ ಸದಸ್ಯ ಸದಸ್ಯರು ಸೋಲ್ತಾರೋ, ಚುನಾವಣೆಯಲ್ಲಿ ಸೋಲ್ತಾರೋ, ಲೋಕಸಭೆಗೆ ಚುನಾವಣೆಗೆ ಸ್ಪರ್ಧಿಸಿ ಸೋಲ್ತಾರೋ ಆ ಉಸ್ತುವಾರಿಗಳು ಅವರು ಮಂತ್ರಿ ಪದವಿಯನ್ನು ತ್ಯಾಗ ಮಾಡಬೇಕು. ಇನ್ ಕೇಸ್ ಗೆದ್ರೆ ಸೇಫ್, ಸೋತ್ರೆ ಮಂತ್ರಿ ಪದವಿಯನ್ನೇ ತ್ಯಾಗ ಮಾಡಬೇಕು. ಉಪಮುಖ್ಯಮಂತ್ರಿ ಆಗದಿರಲಿ, ಮಂತ್ರಿ ಪದವಿ ಉಳಿಸ್ಕೊಳ್ಳೋದೇ ಕಷ್ಟ ಆಗಿದೆ. ಇನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಅದು ಅಡ್ಡಿ ಇಲ್ಲ. ಅಲ್ಲಿ ಲಕ್ಷ್ಮಣ ಸವದಿ ಇದ್ದಾರೆ ಅವರು ಉಸ್ತುವಾರಿ ಇರ್ತಕ್ಕಂಥ ಜಾಗದಲ್ಲಿ. ಜೊತೆಗೆ ಆ ಉಮೇಶ್ ಕತ್ತಿ ಕುಟುಂಬ ಕೂಡ ಅವರ ಪರವಾಗಿ ಕೆಲಸವನ್ನು ಮಾಡ್ತಕ್ಕಂಥ ಚಾನ್ಸಸ್ ಇದೆ. ಅಥವಾ ಅವ್ರನ್ನೇ ಪ್ರಕಾಶ್ ಕತ್ತಿ ಅವ್ರನ್ನೇ ಕರ್ಕೊಬಂದು ಟಿಕೆಟ್ ಕೊಟ್ಟರು ಅಚ್ಚರಿ ಪಡಬೇಕಾಗಿಲ್ಲ ಕಾಂಗ್ರೆಸ್ಸಿಂದ. ಇನ್ನು ಹಾಗೆ ನಾವು ಪ್ರತಿಯೊಂದು ನೀವು ಉಸ್ತುವಾರಿಯನ್ನು ನೋಡ್ತಾ ಬಂದರೆ ಅಷ್ಟು ಸುಲಭ ಇಲ್ಲ. ಅವ್ರ ಉಸ್ತುವಾರಿಯನ್ನು ಉಳಿಸ್ಕೊಳ್ಳೋದೇ ಕಷ್ಟದ ಕೆಲಸ, ಉಸ್ತುವಾರಿಯನ್ನು ಉಳಿಸ್ಕೊಳ್ಳೋದೇ ಕಷ್ಟದ ಕೆಲಸ. ಇನ್ನು ಉಪಮುಖ್ಯಮಂತ್ರಿ ಆಗದೆ ಹೇಗೆ? ಇನ್ನು ತುಮಕೂರು ಅಷ್ಟು ಸುಲಭದ ಕ್ಷೇತ್ರ ಅಲ್ಲ. ತುಮಕೂರಲ್ಲಿ ಈಗಾಗಲೇ B J P M P ಇದ್ದಾರೆ ಅಲ್ಲಿ. ಬಟ್ ಅಲ್ಲಿ ಗೌರಿಶಂಕರ್ ಬಂದಿರೋದ್ರಿಂದ ಒಂದು ಸ್ವಲ್ಪ ಸಹಾಯ ಆಗ್ಬೋದು, ಖಂಡಿತ ಆಗಲ್ಲ ಅಂತ ಹೇಳಲಿಕ್ಕಾಗಲ್ಲ. ತುಮಕೂರಲ್ಲಿ ಗೌರಿಶಂಕರ್ದು ಎಪ್ಪತ್ತರಿಂದ ಎಂಬತ್ತು ಸಾವಿರ ವೋಟರ್ಸ್ ಇದ್ದಾರೆ. ಆ ಒಂದು ಸಹಕಾರವನ್ನು ತಗೊಂಡು ಸರಿಯಾಗಿ ಸಂಘಟನೆ ಮಾಡಿದರೆ ತುಮಕೂರೊಂದು ಕಾಂಗ್ರೆಸ್ ಪರವಾಗಿ ಕೆಲಸವನ್ನು ಮಾಡಿ ತುಮಕೂರು ಸುಲಭ ಆಗ್ಬೋದು. ಆದರೆ ಅಷ್ಟು ಸುಲಭ ಅಲ್ಲ, ಅಷ್ಟು ಸುಲಭ ಅಲ್ಲ. ಹಾಗಾಗಿ ಅಲ್ಲೂ ಕೂಡ ಕಷ್ಟ ಇದೆ. ಎಲ್ಲ ಪ್ರತಿ ಕ್ಷೇತ್ರ ಕೂಡ ಅಷ್ಟು ಸುಲಭ ಇಲ್ಲ. ಈ ಕೊಟ್ಟಿರ್ತಕ್ಕಂಥ ಏನು ಟಾರ್ಗೆಟ್ ಕೊಟ್ಟಿದ್ದಾರೆ ಆ ಟಾರ್ಗೆಟ್ನ ರೀಚ್ ಆಗಲೇಬೇಕು. ಪ್ರತಿಯೊಬ್ಬರು ಉಸ್ತುವಾರಿಗಳು ಅವರವರ ಕ್ಷೇತ್ರದಲ್ಲಿ ಗೆಲುವನ್ನು ಕಾಣಲೇಬೇಕು, ಗೆಲ್ಲಿಸಲೇಬೇಕು. ಅವ್ರ ಕ್ಷೇತ್ರದಲ್ಲಿ ಸೋತದ್ದೇ ಆದರೆ, ಅವರ ಉಸ್ತುವಾರಿ ಇರ್ತಕ್ಕಂಥ ಕ್ಷೇತ್ರಗಳಲ್ಲಿ ಸೋತದ್ದೇ ಆದರೆ ಅವರು ಮಂತ್ರಿ ಪದವಿಯನ್ನು ತ್ಯಾಗ ಮಾಡಬೇಕು. ರಾಜಣ್ಣ ಹೋಗಿ ಓಟ್ ಕೇಳಿದ್ರೆ ಹಾಸನಲ್ಲಿ ನಿಜವಾಗ್ಲೂ ಓಟ್ ಕೊಡ್ತಾರೆ, ನನಗೆ ಅಚ್ಚರಿ ಆಗುತ್ತೆ. ಯಾಕೆಂದ್ರೆ ರಾಜಣ್ಣನ ಕೊಡುಗೆ ಜೀರೋ ಹಾಸನಕ್ಕೆ, ಜೀರೋ. ಒಲಿ ಉಸ್ತುವಾರಿ ಆದ್ಮೇಲೆ ಏನಾದರೂ ಮಾಡಿದ್ದಾರಪ್ಪ, ಉಸ್ತುವಾರಿ ಮಂತ್ರಿ ಆಗಿದ್ದಾರೆ, ಹಾಸನಕ್ಕೆ ಏನಾದರೂ ಒಂದು ಒಳ್ಳೆ ಗಿಫ್ಟ್ ಕೊಟ್ಟಿದ್ದಾರೆ, ಹಾಸನ ಜನತೆ ರಾಜಣ್ಣ ಅವ್ರ ಮುಖ ನೋಡಿ ಓಟ್ ಹಾಕ್ಬಿಡ್ಬೋದು ಅಂದ್ರೆ ಖಂಡಿತ ಸಾಧ್ಯ ಇಲ್ಲ. ಅವರು ಉಪಮುಖ್ಯಮಂತ್ರಿ ಹುದ್ದೆಗೆ ಬೇಡಿಕೆ ಇಷ್ಟು ಇಟ್ಟಷ್ಟು ಸುಲಭವಾಗಿ ಹಾಸನದಲ್ಲಿ ಎಂ ಪಿಯನ್ನು ಗೆಲ್ಲಿಸ್ಕೊಳ್ಳೋದು ಅಷ್ಟು ಸುಲಭ ಇಲ್ಲ. ಇದು ನಿಜವಾಗ್ಲೂ ಒಂದು ರೀತಿ ಹೇಗೆ ಅಂದ್ರೆ ಹಡಕತ್ತಿಗೆ ಸಿಗಾಕೊಂಡಂಗಾಗಿದೆ ಈಗ ಮಂತ್ರಿಗಳ ಕತೆ. ಸುಮ್ಮನೆ ಇರ್ನಾರ್ದಲ್ಲೇ ಏನೋ ಬಿಟ್ಕಂಡೆ ಅನ್ನಂಗಾಗಿ ಉಪಮುಖ್ಯಮಂತ್ರಿ ಹುದ್ದೆ ಕೊಡಿ ನಮಗೆ, ಪ್ರಾದೇಶಿಕವಾರು ಉಪಮುಖ್ಯಮಂತ್ರಿ ಹುದ್ದೆ ಕೊಡಿ, ಡಿ ಕೆ she ಅವರ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿ ನಮ್ಮನ್ನು ಅಧ್ಯಕ್ಷರಾಗಿ ಮಾಡಿ ಅಥವಾ ಬೇರೆ ಯಾರನ್ನಾರು ಒಬ್ಬರನ್ನ ಅಧ್ಯಕ್ಷರಾಗಿ ಮಾಡಿ ಅಂತ ಕೇಳಕ್ ಹೋಗಿದ್ದಂಥ ಈ ಮಂತ್ರಿಗಳಿಗೆ ಕಾಂಗ್ರೆಸ್ ಹೈಕಮಾಂಡ್ ಸರಿಯಾದಂಥ ಚಡಿಯೇಟ್ ಕೊಟ್ಟಿದೆ. ನೀವು ಮುಂದೆ ಆಗದಿರಲಿ, ಈಗಿರೋದನ್ನು ಉಳಿಸ್ಕೊಳಕ್ ಟ್ರೈ ಮಾಡಿ. ಒಂದು ವೇಳೆ ನಿಮ್ಮ ಉಸ್ತುವಾರಿಯಲ್ಲಿ ಸೋಲನ್ನ ಕಂಡ್ರೆ ಮುಂದೆ ನಿಮ್ಮನ್ನ ಉಪಮುಖ್ಯಮಂತ್ರಿ ಮಾಡದಿರಲಿ ಮಂತ್ರಿಯಾಗೇ ಮಾಡಲ್ಲ ಅನ್ನೋ ಒಂದು ವಿಚಾರವನ್ನು ಕೊಟ್ಟು ಕಳಿಸಿದೆ ವೀಕ್ಷಕರೇ. ಒಂದು ವೇಳೆ ಹೈಕಮಾಂಡ್ ಕೊಟ್ಟಿರ್ತಕ್ಕಂಥ ಟಾರ್ಗೆಟ್ನ ರೀಚ್ ಆದ್ರೆ ಅಥವಾ ಈ ಟಾಸ್ಕಲ್ಲಿ ಇನ್ ಕೇಸ್ ಇವರೆಲ್ಲರೂ ಗೆದ್ರೆ ಅಥವಾ ಎಲ್ಲರನ್ನು ಗೆಲ್ಲಿಸ್ಕೊಂಡು ಬಂದ್ರೆ ಕರ್ನಾಟಕ ರಾಜಕಾರಣ ಏನಾಗ್ಬೋದು? ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ ಸ್ಥಾನವನ್ನು ಕಳ್ಕೋಬೇಕಾಗ್ತದೆ, ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನು ಕಳ್ಕೋಬೇಕಾಗ್ತದೆ, ಅಥವಾ ಅವರಿದ್ದೂ ಕೂಡ ಇವ್ರನ್ನ ನೇಮಕ ಮಾಡುವ ಹಾಗೆ ಒತ್ತಡ ತರ್ಬೋದಾ? ಇದ್ರ ಬಗ್ಗೆ ನೀವೇನಂತೀರ? ಕಮೆಂಟ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ, ಮರೀದೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ಕಾಮೆಂಟಲ್ಲಿ ತಿಳಿಸಿ. ನಮಸ್ಕಾರ ವೀಕ್ಷಕರೇ.